ಇಲ್ಲುಂಟು ಆನಂದ ತೀರ್ಥಾಚಾರ್ಯ ಮಠದ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ವೆಂಕಟೇಶಂ ಲಕ್ಷ್ಮೀಶಂ ಅನಿಷ್ಟಘ್ನಂ ಅಭೀಷ್ಟದಂ ಚತುರ್ಮುಖೇರತನಯಂ ಶ್ರೀನಿವಾಸಂ ಭಜೇನಿಶಂ. ಯದಪಾಂಗಲವೇನೈವ ಬ್ರಹ್ಮಾದ್ಯಾ ಸ್ವಪದಂ ಯಯುಃ ಮಹಾರಾಜಾಧಿರಾಜಾನಂ ಶ್ರೀನಿವಾಸಂ ಭಜೇನಿಶಂ. ಕೃಷ್ಣಂ ವಂದೇ ಮಂಥಪಾಶಧರಂ ದಿವ್ಯಾರ್ಭಕಾಕೃತಿಂ ಶಿಖಾಬಂಧತ್ರಯೋಪೇತಂ ಭೈಷ್ಮೀಮಧ್ವಕರಾಚಿತಂ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೇ. ಅಭ್ರಮಂ ಭಂಗರಹಿತಂ ಭಜनं ವಿಮುನಂ ಸದಾ ಆನಂದತೀರ್ಥಮತುಲಂ ಭಜೇ ತಾಪತ್ರಯಾಪಹಂ. ಮಿಥ್ಯಾ ಸಿದ್ಧಾಂತ ದುರ್ಧ್ವಾಂತ ವಿಧ್ವಂಸ ವಿಚಕ್ಷಣಃ ಜಯತೀರ್ಥಾಖ್ಯತರಣಿಃ ಭಾಸ್ತಾನ್ನೋ ಹೃದಂಬರೆ. ಜ್ಞಾನವೈರಾಗ್ಯಭಕ್ತ್ಯಾದಿ ಕಲ್ಯಾಣಗುಣಶಾಲಿನಃ ಲಕ್ಷ್ಮೀನಾರಾಯಣಮುನೀನ್ ವಂದೇ ವಿದ್ಯಾಗುರುರ್ಮಮ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾಸನಿಷ್ಟಾರ್ಥಸಿದ್ಧಯೇ. ತಪೋ ವಿದ್ಯಾವಿರಕ್ತ್ಯಾದಿಸಿಗ್ನೋ ಖಾಕರಾನಹಂ ವಾದಿರಾಜಗುರುನ್ ವಂದೇ ಹಯಗ್ರೀವ ಪದಾಶ್ರಯಾನ್. ಪೂಜ್ಯಾಯ ರಾಘವೇಂದ್ರಾಯ ಸತರ್ಮತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಆಸೇತೋರಾತುಷಾರಾದ್ರೇಃ ವಿಶೋಷವಾನ್ಮೋಃ ಸತ್ಯಧ್ಯಾನಗುರಪ್ರಾತು ಇತೀಂದ್ರೈರಭಿಪೂಜಿತಃ. ಬ್ರಹ್ಮಚರ್ಯ ಹರಿಪ್ರೀತಿ ಸುವಿದ್ಯಾ ಬಾಲಶಾಲಿನಃ ಇಷ್ಟದಾನ್ ಕಷ್ಟಹರ್ತೃನ್ನಃ ವಿದ್ಯಾಮಾನ್ಯಾನ್ ಮುನೀನ್ ನಮಃ. ಸತ್ಯಾಭಿನಿಕರಾಬ್ಜೋತ್ಥಾನ್ ಪಂಚಾಶದ್ ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿ ನ್ಯಾಯ ಸುಧಾರತಾನ್. ಸಮಸ್ತಗುರುಭ್ಯೋ ನಮಃ. ಹರಿ ಓಂ ಹರಿ ಓಂ ಹರಿ ಓಂ. ಇವತ್ತಿನ ದಿವಸ ಶತಾಯುಷಿಗಳಾಗಿರ್ತಕ್ಕಂತಹ ಪುತ್ತಿಗೆ ಮಠದ ಸುಧೀಂದ್ರ ತೀರ್ಥರ ಆರಾಧನಾ ಮಹೋತ್ಸವ. ಅವರ ಚರಿತ್ರೆಯನ್ನು ಇಷ್ಟವರೆಗೆ ಕೇಳಿದಿರಿ, ನಾನು ಕೂಡ ಕೇಳಿದ್ದೆ, ಓದಿದ್ದೆ. ಕೃಷ್ಣಮಂತ್ರ ಸಿದ್ಧಿ ಇತ್ತು ಅವರಿಗೆ ಅಂಥೇಳಿ. ಕೃಷ್ಣಮಂತ್ರ ಸಿದ್ಧಿ ಇದ್ದವರು ಸುಧೀಂದ್ರ ತೀರ್ಥರು, ನರಸಿಂಹಮಂತ್ರ ಸಿದ್ಧಿ ಇದ್ದವರು ವಿದ್ಯಾಸಮುದ್ರರು ಅಂತ ಭಾರೀ ಪ್ರಸಿದ್ಧರಾಗಿರ್ತಕ್ಕಂತಹ ಮಹನೀಯರು. ವಿದ್ಯಾಸಮುದ್ರ ಕಾಣೀರು ಮಠದ ಸ್ವಾಮಿಗಳು, ವಿದ್ಯಾ ಸುಧೀಂದ್ರ ತೀರ್ಥರು ಪುತ್ತಿಗೆ ಮಠದ ಸ್ವಾಮಿಗಳು. ಹಾಗಾಗಿ ವಿಶೇಷವಾಗಿರ್ತಕ್ಕಂಥ ಭಗವಂತ ಅನುಗ್ರಹಕ್ಕೆ ಪಾತ್ರರಾಗಿರ್ತಕ್ಕವರು ಕೃಷ್ಣ ಮಂತ್ರದಿಂದ ಸಿದ್ಧಿಯನ್ನು ಪಡೆದುಕೊಂಡು ಎಲ್ಲರಿಗೂ ಕೂಡ ವಿಶೇಷ ಅನುಗ್ರಹ ಮಾಡಿರ್ತಕ್ಕಂಥವ್ರು. ಅಂಥವರ ಆರಾಧನಾ ದಿವಸ ಸ್ವಾಮಿಗಳು ಹೇಳಿದ ಹಾಗೆ ನನ್ನ ಪ್ರವಚನದ ಮಂಗಳ ಇವತ್ತೇ ಆಗ್ತಾ ಇದೆ ಅಂಥೇಳಿ ನನ್ನ ಸೌಭಾಗ್ಯ ಅಂತ ನಾನು ತಿಳ್ಕೊಳ್ತಾ ಇದ್ದೀನಿ. ಅವರ ಅನುಗ್ರಹ ನಮ್ಮ ಮೇಲೂ ಆಗಲಿ ಅಂತ ತಿಳ್ಕೊಂಡು ಪ್ರಾರ್ಥನಾ ಮಾಡ್ತಾ ಸದಾಚಾರ ಸ್ಮೃತಿಯಲ್ಲಿ ನಿನ್ನಿನ ದಿವಸ ಬ್ರಾಹ್ಮಣನ ವೃತ್ತಿ ಯಾವುದು ಎಂಬುದನ್ನು ಧ್ಯಾನ ಪ್ರವಚನಾಭ್ಯಾಂಚ ಯಥಾಯೋಗ್ಯ ಉಪಾಸನ ಅನ್ನೋ ವಿಚಾರವನ್ನು ಹೇಳಿ ಆಯಿತು. ಮುಂದೆ ವೇದಶಾಸ್ತ್ರ ಪ್ರವಚನವನ್ನು ಮಾಡ್ತಾ ಇರಬೇಕು, ಅದಕ್ಕೆ ದುಡ್ಡು ಕಾಸು ತಗೊಳ್ಬಾರ್ದು ಅನ್ನತಕ್ಕ ವಿಚಾರವನ್ನು ಕೂಡ ನಿನ್ನೆ ಆಯಿತು. ಮತ್ತು ದೇವರ ಪೂಜಾ ಮಾಡುವಾಗ ನಾವು ತಾರತಮ್ಯದಲ್ಲಿ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಭದ್ರಕಾಳಿ ಗಣೇಶಶ್ಚ ಕೂಷ್ಮಾಂಡ ಭೈರವಾದಯ ಮಧ್ಯಮಾಂಸ ಶಿನಾಶ್ಚಾನ್ಯೇ ತಾಮಸಾಹ ಪರಿಕೀರ್ತಿತಾಹ ಅಂಥೇಳಿ ಇದೆ. ಗಣಪತಿ ಮಾಡಬೇಕು, ಮಾಡಬಾರ್ದು ಅಂತಲ್ಲ. ತಂತ್ರಸಾರೋಕ್ತದಲ್ಲಿ ಹೇಳಿದಂತೆ ಅಲ್ಲಿ ಪ್ರಾಣದೇವರ ಪ್ರತೀಕವನ್ನು ಆಹ್ವಾನ ಮಾಡಿ ಭಗವಂತನ ವಿಶ್ವಂಬರ ಪರಮಾತ್ಮನ ಆಹ್ವಾನ ಮಾಡಿ ಪೂಜೆ ಮಾಡಿದರೆ ಅದು ದೋಷ ಅಲ್ಲ. ಡೈರೆಕ್ಟಾಗಿ ಗಣಪತಿಯನ್ನು ಸರ್ವೋತ್ತಮತ್ತೆಯನ್ನು ದೋಷ ಮಾಡಿ ದೋಷ ಆಗ್ತಾ ಇದೆ. ಅದು ತಾಮಸ ಪುರಾಣದ ಬಂದಿರತಕ್ಕಂಥದ್ದು. ಅಂಥದ್ದನ್ನು ನಾವು ನಿಷೇಧ ಮಾಡಿ ಮಾಡಬಾರ್ದು ಅನ್ನೋ ಅನುಸಂಧಾನವನ್ನು ಶ್ರೀಮದಾಚಾರ್ಯ ತೋರಿಸಿಕೊಟ್ಟಿದ್ದಾರೆ. ಅದಾದ ಮೇಲೆ ವೈಶ್ವದೇವಂ ಬಲಿಂ ಚೈವ ಕುರ್ಯಾ ನಿತ್ಯಂ ತದರ್ಪಣಂ ಇಷ್ಟಂ ದತ್ತಂ ಹುತಂ ಜಪ್ತಂ ಪೂರ್ತಂ ಯಶ್ಚಾತ್ಮನಃ ಪ್ರಿಯಂ ದಾರಾನ್ ಸುತಾನ್ ಪ್ರಿಯಾನ್ ಪ್ರಾಣಾನ್ ಪರಸ್ಮೈ ಸನ್ನಿವೇದಯತ ಸನ್ನಿವೇದಯೇತ್. ಇದು ಶ್ರೀಮದಾಚಾರ್ಯರ ಸರ ಸದಾಚಾರ ಬರ್ತಕ್ಕಂಥ ಶ್ಲೋಕಗಳು. ಇದಕ್ಕೆ ಸಾಟಿಯಾಗಿ ಗೀತಾದಲ್ಲಿ ಪತ್ರಂ ಪುಷ್ಪಂ ಫಲಂ ತೋಯಂ ಯೋ ಮೇ ಭಕ್ತ್ಯಾ ಪ್ರಯಚ್ಛತಿ ತದಹಂ ಭಕ್ತ್ಯುಪಹೃತಶ್ನಾಮಿ ಉಪಶ್ರಾಮೆ ಪ್ರಯ ಪ್ರಯತಾತ್ಮನಃ ಯತ್ಕರೋಷಿ ಯದಶ್ನಾಸಿ ಯಜ್ಜುಹೋಷಿ ದದಾಸಿ ಯತ ಯತ್ತಪಸ್ಯಸಿ ಕೌಂತೇಯ ತತ್ಕುರುಷ್ವ ಮದರ್ಪಣಂ ಅಂತಕೊಂಡು ಹೇಳಿ ಗೀತಾದಲ್ಲಿ ಇದನ್ನೇ ಅಲ್ಲಿ ತೋರಿಸ್ತಾ ಇದ್ದಾರೆ. ಅಂದರೆ ವೈಶ್ವದೇವವನ್ನು ಮಾಡಬೇಕು. ವೈಷ್ಣವ ಮಾಡದೇ ಇದ್ದರೆ ಅನ್ನ ಶುದ್ಧಿ ಆಗೋದಿಲ್ಲ. ಯಾಕೆ ವೈಷ್ಣವ ಅಂದ್ರೆ ಅದು ಪಂಚಸೂನ ದೋಷ ಪರಿಹಾರಾರ್ಥಂ ವೈಶ್ವದೇವಾಖ್ಯಂ ಕರ್ಮ ಕರಿಷ್ಯ ಅಂತ ಸಂಕಲ್ಪ ಇದೆ. ಅದನ್ನು ಮಾಡುವಾಗ ನಾವು ಅದನ್ನು ಪದಾರ್ಥಗಳನ್ನು ಬಿಸಿ ಮಾಡ್ತೇವೆ, ಕಟ್ ಮಾಡ್ತೇವೆ, ಹುರಿತೇವೆ. ಐದು ದೋಷಗಳಿದ್ದಾವೆ, ಅದು ಪರಿಹಾರಕ್ಕೆ ವೈಶ್ಯ ಮಾಡಿಬಿಟ್ರೆ ಹೋಯಿತು ಅಂಥೇಳಿ ಹಿಂದಿನವರಾಗಿತ್ತು ಹೇಳಿದ್ರು. ಅದನ್ನು ಆಚಾರ್ಯರು ಅದನ್ನೇ ಹೇಳ್ತಾ ಇದ್ದಾರೆ. ವೈಶ್ಯ ಮಾಡಬೇಕು, ಬಲಿಹರಣ ಮಾಡಬೇಕು, ಶ್ರದ್ಧೆಯಿಂದ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಮಾಡಿ ಇಷ್ಟಂ ದತ್ತಂ ಹುತಂ ಜಪ್ತಂ ಪೂರ್ತಂ ಯಚ್ಚಾತ್ಮನಃ ಪ್ರಿಯಂ ದಾರಾನ್ ಸುತಾನ್ ಪ್ರಿಯಾನ್ ಪ್ರಾಣಾನ್ ಪರಸ್ಮೈ ಸನ್ನಿವೇದಯೇತ್. ಹಾಗಾಗಿ ವೈಶ್ಯಶುದ್ಧಿಯನ್ನು ಮಾಡಿದ ಮೇಲೆ ಯಜ್ಞ, ದಾನ, ಹೋಮಿಸಿದ್ದನ್ನು ಮತ್ತು ಜಪಗಳನ್ನು, ಸರೋವರ ಮೊದಲಾಗಿರ್ತಕ್ಕಂಥ ನೀರಿನ ನಿರ್ಮಾಣವನ್ನು, ತನ್ನ ಪ್ರಿಯವಾಗಿರ್ತಕ್ಕಂಥ ಸಂಪತ್ತು, ಹೆಂಡತಿ, ಮಕ್ಕಳು ಮತ್ತು ಇಂದ್ರಿಯಗಳನ್ನು, ಎಲ್ಲ ಕಾರ್ಯಗಳನ್ನು ಭಗವಂತ ಅರ್ಪಣೆ ಮಾಡಬೇಕಂತೆ. ಇಲ್ಲಿ ಭಗವತ್ಪಾದಾಚಾರ್ಯ ಶ್ರೀಮದಾಚಾರ್ಯರು ಪೂಜಾ ನಂತರ ಅವಶ್ಯ ಕರ್ತವ್ಯ ನಿರೂಪಣೆ ಮಾಡ್ತಾ ಇದ್ದಾರೆ. ಯಾವ ಯಜ್ಞದಲ್ಲಿ ಎಲ್ಲ ದೇವತೆಗಳಿಗೆ ಆಹುತಿ ನೀಡ್ತಾ ಇದೆಯೋ ಅದು ವೈಶ್ವದೇವ. ಅಲ್ಲಿ ಎಲ್ಲ ದೇವತೆಗಳು ಬಂದು ಹೋಗ್ತಾರೆ. ಹಾಗಾಗಿ ಇದು ಯಾರು ಅಂದರೆ ಪರಮಾತ್ಮನಿಗೆ ಸಮಸ್ಯೆ ಯಾವ್ದ್ಯಾವ್ದು ಕೊಡೋದಂದ್ರೆ ಪರಮಾತ್ಮನಿಗೆ ನಿವೇದಿತವಾಗಿರ್ತಕ್ಕಂಥ ಅನ್ನದಲ್ಲಿ ಸ್ವಲ್ಪ ಭಾಗವನ್ನು ತೆಗೆದುಕೊಂಡು ವೈಶ್ಯ ಮಾಡಬೇಕು ಅಂತಕೊಂಡು ತಿಳಿಸ್ತಾ ಇದ್ದಾರೆ. ಆ ಈ ವಿಶ್ವದೇವ ಅನ್ನಶುದ್ಧಿಗೆ ಕಾರಣವಾಗಿದೆ. ಆದ್ದರಿಂದ ಅವಶ್ಯ ಕರ್ತವ್ಯ. ಇದನ್ನು ಪಾಕಶಾಲೆಯ ಅಥವಾ ಯಾವುದೇ ರೀತಿಯ ಪ್ರಜ್ವಲಿಸ್ತಕ್ಕಂಥ ಅಗ್ನಿಯಲ್ಲಿ ನಾವೆಲ್ಲೇ ಮನೆಯಲ್ಲೇ ಮಾಡಲಿ, ಮಠದಲ್ಲಿ ಮಾಡಲಿ, ದೇವಸ್ಥಾನದಲ್ಲಿ ಮಾಡಲಿ, ಎಲ್ಲೇ ಮಾಡಿದರೂ ಕೂಡ ಅಲ್ಲಿ ಅಗ್ನಿಯಲ್ಲಿ ಹೋಮ ಮಾಡಬೇಕು. ತುಳಸಿ ಕಾಷ್ಟದಿಂದ ಸಮೇತವಾಗಿ ಅಗ್ನಿಯಲ್ಲಿ ಹೋಮ ಮಾಡಬೇಕು. ಇಲ್ಲ ಆದರೆ ಆ ಕರ್ಮವನ್ನು ಅಸುರರು ತಗೊಂಡು ಹೋಗ್ತಾ ಇದ್ದಾರೆ. ತುಳಸಿ ಕಾಷ್ಟ ಇಟ್ಕೊಂಡು ಅನ್ನವನ್ನು ನಾವು ಹೋಮ ಮಾಡದೆ ಹೋದರೆ ಅದನ್ನು ನಮ್ಮ ಭಾಗವನ್ನೆಲ್ಲ ಅಸುರು ತಗೊಂಡು ಹೋಗ್ತಾ ಇದ್ದಾರೆ. ಆದ್ದರಿಂದ ಇಲ್ಲೊಂದು ಪ್ರಶ್ನೆ ಬರ್ತದೆ, ಭಗವಂತನ ಅರ್ಪಣೆ ಮಾಡಿ ಆಗಿದೆಯಲ್ಲ, ಪುನಃ ಅರ್ಪಣೆ ಮಾಡ್ಬೋದಾ ಅಂತ ಪ್ರಶ್ನೆ. ಪರಮಾತ್ಮನಿಗೆ ಅರ್ಪಿತ ನೈವೇದ್ಯ ಮಾಡಿಬಿಟ್ಟಿದೆ, ನಾವು ವೈಷ್ಣವ ಮಾಡಿಲ್ಲ, ಅದನ್ನು ಅರ್ಪಿಸ್ಬೋದಾ ಅಂತ ಕೇಳಿದರೆ ಅದನ್ನು ಪರಮಾತ್ಮನಿಗೆ ಅನ್ನ ನೈವೇದ್ಯಾದಿ ಪದಾರ್ಥಗಳನ್ನು ಸಮರ್ಪಣೆ ಮಾಡಿ ಪುನಃ ಅಗ್ನಿ ಪ್ರತೀತದಲ್ಲಿ ಅದು ಪರಮಾತ್ಮನಿಗೆ, ಅದು ಪರಶುರಾಮನಿಗೆ ಮತ್ತು ಭೋಜನಕ್ಕೆ ಹಾಕುವ ಬ್ರಾಹ್ಮಣರಿಗೆ ಅನ್ನವನ್ನು ಸಮರ್ಪಿಸೋದು ಅದು ಉಚ್ಚಿಷ್ಟ ಆಗುವುದಿಲ್ವಾ? ಒಮ್ಮೆ ಸೇರಿಸಿದ ಮೇಲೆ ಮತ್ತೊಮ್ಮೆ ಕೊಡ್ತಾಗೋ ಉಚ್ಚಿಷ್ಟ ಅಂತ ಆಗಲಿಲ್ವಾ, ಅದು ಮಾಡ್ಬೋದಾ ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಇದಕ್ಕೆ ಪಂಚರಾತ್ರಾಗಮ ಅನ್ನತಕ್ಕಂಥದ್ದು ಉತ್ತರ ಕೊಡ್ತಾ ಇದೆ. ಯಥಾಗ್ನೌ ಸಂಸ್ಕೃತಾತ್ಯಾಜ್ಯಂ ವಾ ಅಗ್ನಾವೇವ ಹಿ ಹೂಯತೆ ಮದರ್ಪಿತಂ ಪ್ರಗೃಹ್ಣಾಮಿ ಯಜ್ಞ ಹೋಮ ದ್ವಿಜಾದಿಷು.
ಅಗ್ನಿಯಲ್ಲಿ ಸಂಸ್ಕಾರ ಮಾಡಿದ ತುಪ್ಪವನ್ನು ಪುನಃ ಮಂತ್ರ ವಿಶೇಷಗಳಿಂದ ಅಗ್ನಿಯಲ್ಲಿ ಹೋಮಿಸುವುದು ಹೇಗೆ ಉಚ್ಚಿಷ್ಟ ಆಗೋದಿಲ್ವೋ? ಈಗ ಹೋಮ ಮಾಡಿರ್ತೇವೆ ನಾವು ತುಪ್ಪ ಹಿಡ್ಕೊಂಡು, ಹೋಮ ಮಾಡಿದಾಗ ಮತ್ತೊಂದು ಹೋಮ ಬರ್ತದೆ, ಅವು ಮಾಡ್ತೀರಾ ಇಲ್ವಾ? ನಾವು ಮಾಡಿದಂಥ ತೆಗೆದು ಬೇರೆ ಮಾಡ್ತೇವಾ? ಹೋಮ ಉಪಯೋಗ ಮಾಡ್ತೇವೆ, ತುಪ್ಪವನ್ನು ಉಪಯೋಗ ಮಾಡ್ತೇವೋ ಇಲ್ವೋ? ಹಾಗಾಗಿ ಹೇಗೆ ಉಚ್ಚಿಷ್ಟ ಆಗೋದಿಲ್ವೋ ಅದರಂತೆ ಮೊದಲು ನಿವೇದಿತವಾಗಿರ್ತಕ್ಕಂತಹ ಅಗ್ನಿ, ಬ್ರಾಹ್ಮಣ, ಅತಿಥಿ ಎಲ್ಲರಿಗೂ ಕೂಡ ಅದು ಕೊಡ್ತಕ್ಕಂಥ ವಿಹಿತವಾಗಿದೆ. ಭಗವಂತನಿಗೆ ಅರ್ಪಣೆ ಮಾಡಿ, ಅಗ್ನಿಯಂತರ್ಗತ ಪರಶುರಾಮದೇವರಿಗೆ ಅರ್ಪಣೆ ಮಾಡಿ, ಉಳಿದಿರ್ತಕ್ಕಂತಹ ಅಗ್ನಿ, ಬ್ರಾಹ್ಮಣ, ಅತಿಥಿಗಳಿಗೆ ಕೊಡೋದು ಅದು ಉಚ್ಚಿಷ್ಟ ಆಗುವುದಿಲ್ಲ, ವಿಹಿತವಾಗ್ತಾ ಇದೆ ಎಂಬುದನ್ನು ವಿಚಾರ ಹೇಳ್ತಾ ಇದ್ದಾರೆ. ಆಮೇಲೆ ಏಕಾದಶಿ ದಿವಸ ನೈವೇದ್ಯ ಮಾಡಬಾರದು ಎಂಬುದು ತಿಳಿಸ್ತಾ ಇದ್ದಾರೆ. ಮುಂದೆ ಭುಕ್ತಶೇಷಂ ಭಗವತಃ ಭೃತ್ಯಾತಿಥಿ ಪುರಸ್ಸರಃ ಭುಂಜೀತ ಹೃದ್ಗತಂ ವಿಷ್ಣುಂ ಸ್ಮರ ಸ್ಮರನ್ ತದ್ಗತಮಾನಸಃ ಆಚಮ್ಯ ಮೂಲ ಮಂತ್ರೇಣ ಕೋಷ್ಟಂ ಸಮಭಿಮಂತ್ರಯೇತ್. ಇಲ್ಲಿ ಗೀತಾವಾಕ್ಯ ಇಷ್ಟಾನ್ ಭೋಗ್ಯಾನ್ ಹಿ ವೋ ದೇವ ದಾಸ್ಯಂ ತೇ ಯಜ್ಞಭಾವಿತಾಃ ತೈಃ ದತ್ತಾನ ಪ್ರದಾಯೈಭ್ಯೋ ಯೋ ಭುಂಕ್ತೇಸ್ತೇನ ಏವ ಸಹ. ಇಲ್ಲಿ ಹೇಳ್ತಾ ಇದ್ದಾರೆ, ಮಾಡಿರ್ತಕ್ಕಂತಹ ಯಜ್ಞದಿಂದ ಆರಾಧಿತರಾದ ದೇವತೆಗಳು ನಮಗೆ ಅಪೇಕ್ಷಿತ ಭೋಗಗಳನ್ನು ನೀಡ್ತಾ ಇದ್ದಾರೆ. ನಾವು ಯಜ್ಞದಲ್ಲಿ ಹೋಮ ಮಾಡಿದಾಗ ಅದಕ್ಕೆ ಸರಿಯಾಗಿ ನಾವು ಫಲವನ್ನು ಅವರು ದೇವತೆಗಳು ಕೊಡ್ತಾ ಇದ್ದಾರೆ. ನಮಗೆ ಕೊಟ್ಟದಕ್ಕೆ ಏನು ಮಾಡ್ತಾ ಇದ್ದಾರೆ? ಅನುಗ್ರಹ ಮಾಡ್ತಾ ಇದ್ದಾರೆ. ಅವರು ನೀಡಿದ್ದನ್ನು ಅವರಿಗೆ ನಮಗೆ ಕೊಟ್ಟಿರ್ತಕ್ಕ ಭಗವಂತ ಅರ್ಪಣೆ ಆಗಿದ ಅವ್ರನ್ನ ಕೊಡದೆ ಹೋಗಿದ್ರೆ ಏನು ಮಾಡ್ತಾ ಇದ್ದಾರೆ? ಅವ್ರಿಗೆ ಅರ್ಪಣೆ ಮಾಡೋ ಹಾಗಿಲ್ಲ, ನಾವೇ ತಿನ್ಬಿಡೋದು. ಅದೇನಾಗ್ತಾ ಇದೆ? ಭುಂಕ್ತೆ ಸ್ಥೇನ ಏವ ಸಹ ಅಂತ ಗೀತಾಚಾರ್ಯ ಗೀತಾದಲ್ಲಿ ತಾವು ಉತ್ತರ ಕೊಡ್ತಾ ಇದ್ದಾರೆ. ಅವ ತಾನಷ್ಟೇ ತಿನ್ನೋನು, ದೇವತೆಗಳಿಗೆ ಮುಟ್ಟಿಸಿದರೆ, ಅತಿಥಿ ಅಭ್ಯಾಗತೆ ಮುಟ್ಟಿಸಿದರೆ, ತಾನೇ ತಿಂದಿದರೆ ಅದು ಕಳ್ಳ ಅಂತಕೊಂಡು ತಿಳಿಸ್ತಾ ಇದ್ದಾರೆ. ಹಾಗಾಗಿ ಮಾಡಿರ್ತಕ್ಕಂಥ ನಿವೇದನವನ್ನು ವೈಶ್ಯದ ಮುಖಾಂತರವಾಗಿ ಮನೆಯಲ್ಲಿರ್ತಕ್ಕಂಥ ಹಿರಿಯರಿಗೆ, ಅತಿಥಿಗಳಿಗೆ, ಅಭ್ಯಾಗತಿಗೆ, ಬ್ರಾಹ್ಮಣರಿಗೆ ಅಗ್ನಿಯಲ್ಲಿ ಕೊಟ್ಟಾಗ ಅದು ಪವಿತ್ರವಾಗ್ತಾ ಇದೆ. ಇಲ್ಲಾಂದ್ರೆ ಕಳ್ಳ ತಾನೊಬ್ಬರೇ ತಿನ್ಕೊಂಡು ಕಳ್ಳತನ ಮಾಡಿಕೊಂಡು ತಾನೊಬ್ಬರೇ ತಿಂತಾನ, ಹಂಗೆ ಮಾಡಿದಂಗೆ ಆಗ್ತಾ ಇದೆ, ಸರಿಯಲ್ಲ ಎಂಬ ವಿಚಾರವನ್ನು ಇದಕ್ಕೆ ಸರಿಯಾಗಿ ತಿಳಿಸ್ತಾ ಇದ್ದಾರೆ. ಹಾಗೆ ಇವರು ಕೂಡ ಭುಕ್ತಶೇಷಂ ಭಗವತಃ ಭೃತ್ಯಾದಿ ಪುರಸ್ಸರಃ ಅಂತೆ ಪರಮಾತ್ಮನಿಗೆ ನಿವೇದಿತವಾಗಿರ್ತಕ್ಕಂಥ ಆಹಾರವನ್ನು ಭಗವಂತನ ಪ್ರಸಾದವನ್ನು ಮನೆಯಲ್ಲಿರ್ತಕ್ಕಂತಹ ತಂದೆ ತಾಯಿಗಳು ಮತ್ತು ಹೆಂಡತಿ ಮಕ್ಕಳು ಎಲ್ಲರೂ ಕೂಡ, ಅತಿಥಿಗಳು ಎಲ್ಲರೂ ಕೂಡ ಸ್ಮರಣ ಮಾಡ್ತಾ, ಅವನು ಸ್ಮರಣ ಮಾಡ್ತಾ ಭಗವಂತ ಕೊಟ್ಟಿರ್ತಕ್ಕಂಥ ಪ್ರಸಾದ ಅಂತ ತಿಳ್ಕೊಂಡು ಹೇಳಿ ಅವನನ್ನು ಮನಸ್ಸಿಟ್ಟು ಭೋಜನ ಮಾಡಬೇಕು ಅಂತ ತಿಳಿಸ್ತಾ ಇದ್ದಾರೆ. ಇದನ್ನೇ ಶ್ರೀಮದಾಚಾರ್ಯರು ಪ್ರತಿನಿತ್ಯದಲ್ಲಿ ತಮ್ಮ ಬೆಳಗಿನ ಇರ್ತಕೊಂಡೆಲ್ಲ ಕ್ರಮ ಕರ್ಮಗಳನ್ನು ಹೇಳಿ ಮಧ್ಯಾಹ್ನ ಸ್ನಾನ ಮಾಡಿ ಪೂಜೆ ಮಾಡಿ ಅವರು ಕೂಡ ಸ್ವೀಕಾರ ಮಾಡ್ತಾ ಇದ್ರು ಅಂತ ಕೇಳಿವಿ. ಭಗವಂತ ಅರ್ಪಣೆ ಮಾಡಿ ಕೇಳಿದ್ರು. ಪರಮತ ಪರಮಾನ್ನಂ ಪ್ರಾಪ್ತಮೇವ ಪ್ರಯಾಸಂ ಪ್ರಭುರ್ವ ಭುಜೇಸೌ ವೇದವಾದ ಪ್ರವೀಣ ಅಜಿತ ಪರಮಭಕ್ತಃ ಸಂತತಂ ಮನ್ಯಮಾನಃ ಸಕಲ ಜಗದೀಶಃ ಪ್ರಿಯತಾಂ ಶೌರಿರಿತ್ತಂ ಅಂಥೇಳಿ ಅನಾಯಾಸವಾಗಿ ಬಂದಿರತಕ್ಕಂಥ ಪದಾರ್ಥವನ್ನು ಭಗವಂತ ಅನುಗ್ರಹ ಮಾಡಿಕೊಟ್ಟಿದ್ದಾನೆ ಅಂತಕೊಂಡು ಹೇಳಿ ಭಗವಂತನನ್ನು ಸ್ಮರಣೆ ಮಾಡಿ ಅವರು ಸ್ವೀಕಾರ ಮಾಡ್ತಾಯಿದ್ರು ಅಂತ ಆ ಸುಮತಿಯಲ್ಲಿ ಕೇಳ್ತಾ ಇದ್ದೀವಿ ನಾವು. ಹಾಗೆ ಇಲ್ಲಿ ಕೂಡ ಅಂತ ಕೊಟ್ಟರೆ ಭಗವಂತ ಕೊಟ್ಟಿರ್ತಕ್ಕಂತಹ ಪ್ರಸಾದವನ್ನು ನಾವು ಅವನನ್ನು ಸ್ಮರಣ ಮಾಡ್ತಾ ಸ್ವೀಕಾರ ಮಾಡಬೇಕು, ಭೋಜನ ಮಾಡಬೇಕು ಅಂತ ತಿಳಿಸ್ತಾ ಇದ್ದಾರೆ. ಆಮೇಲೆ ಏನು ಮಾಡಬೇಕು? ಭೋಜನ ಆದಮೇಲೆ ಆಚರಣೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಆಚರಣೆ ಮಾಡಿ ಓಂ ನಮೋ ನಾರಾಯಣಾಯ ಎಂಬ ಮೂಲಮಂತ್ರದಿಂದ ತನ್ನ ಹೊಟ್ಟೆಯ ಬಲಭಾಗದಲ್ಲಿ ಮುಟ್ಕೋಬೇಕಂತ. ಗೃಹಸ್ಥಿಯಾಗಿರ್ತಕ್ಕಂಥವನು ತಾನು ಆಚರಣೆ ಮಾಡಿದ ಮೇಲೆ ಹೊಟ್ಟೆಯ ಬಲಭಾಗದಲ್ಲಿ ಓಂ ನಮೋ ನಾರಾಯಣಾಯ ಅಂತ ಭಾಗವನ್ನು ಸರ್ವ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಆಮೇಲೆ ತುಂಬ ವಿವರಣೆ ಇದೆ, ಟೈಮ್ ಆಗಿದೆ, ಆದರೂ ಕೂಡ ಕೊನೆಯ ಶ್ಲೋಕವನ್ನು ಹೇಳಿ ನಾನು ಮುಗಿಸ್ತಾ ಇದ್ದೇನೆ. ದ್ವಾವಿಮೌ ಪುರುಷೋ ಲೋಕೆ ಕ್ಷರಶ್ಚಾಕ್ಷರೇವ ಚ ಕ್ಷರಸರ್ವಾಣಿ ಭೂತಾನಿ ಕೂಟಸ್ಥೋಕ್ಷರ ಉಚ್ಯತೆ ಉತ್ತಮ ಪುರುಷಸ್ತ್ವನ್ಯಃ ಪರಮಾತ್ಮೇತ್ಯುದಾಹೃತಃ ಯೋ ಲೋಕತ್ರಯಮಾವಿಶ್ಯ ಬಿಭರ್ತ್ಯವ್ಯೇ ಈಶ್ವರಃ ಯಸ್ಮಾಕ್ಷರಂ ಅತೀತೋಹಂ ಅಕ್ಷರಾದಪಿ ಚೋತ್ತಮಃ ಅತೋಸ್ಮಿ ಲೋಕೆ ವೇದೇ ಚ ಪ್ರತಿತಃ ಪುರುಷೋತ್ತಮಃ ಯೋ ಮಾಮೇವಮಸಮ್ಮೂಢೋ ಜಾನಾತಿ ಪುರುಷೋತ್ತಮಂ ಸಸರಿದ್ಭಜತಿ ಮಾಂ ಸರ್ವಭಾವೇನ ಭಾರತ ಇದು ಗುಹ್ಯತಮಂ ಶಾಸ್ತ್ರಂ ಇದಮುಕ್ತಂ ಮಯಾನಗ ಏತದ್ಬುದ್ಧ್ವಾ ಪ್ರತಿಮಾನ್ ಸ್ಯಾತ್ ಕೃತಕೃತ್ಯಶ್ಚ ಭಾರತ ಅಂತಕ್ಕಂಥದ್ದು ಇದು ಹನ್ನೊಂದನೇ ಸ್ಕಂದ ಬರ್ತಕ್ಕಂಥದ್ದು ಇದೆ. ಭಗವದ್ಗೀತೆಯಲ್ಲಿ ಕೃಷ್ಣದೇವರು ಹೇಳ್ತಕ್ಕಂಥದ್ದು ಹೌದು. ಭಗವದ್ಕೃಷ್ಣ ಹೇಳ್ತಕ್ಕಂಥದ್ದನ್ನು ಈ ನಿಯಾಮಕ ಭಗವಂತ, ನಾವೆಲ್ಲ ನಿಯಮರು, ನಿಯಮ್ಯ ನಿಯಾಮಕರಾಗಿರ್ತಕ್ಕಂಥ ಎಲ್ಲ ನಿಯಾಮಕರಾಗಿರ್ತಕ್ಕಂಥ ಭಗವಂತ ಜೀವ ಸಮುದಾಯದಲ್ಲಿ ಎರಡು ಭಾಗ ಮಾಡಿದ್ದಾನೆ, ಕ್ಷರ ಮತ್ತು ಅಕ್ಷರ ಅಂಥೇಳಿ. ಆ ಚೇತನ ಎರಡು ಥರ ಇದ್ದಾರೆ. ಶರೀರ ನಾಶ ಆಗ್ತಕ್ಕಂಥವರೆಲ್ಲರೂ ಕ್ಷರ, ಆಗದೇ ಇದ್ದವರು ಅಕ್ಷರ ಅಂಥೇಳಿ ಈ ರೀತಿಯಾಗಿ ತಿಳಿಸ್ತಾ ಇದ್ದಾರೆ. ನಾನು ಮಾತ್ರ ಕ್ಷರ ಅಕ್ಷರ ಮೀರಿ ನಿಂತಿದ್ದೇನೆ ನಾನು ಅಂತ ಹೇಳ್ತಾ ಇದ್ದಾನೆ. ನಾನೇ ಉತ್ತಮ, ಉತ್ತಮ ಪುರುಷಾತು ಅನ್ಯ, ಬೇರೆ ಯಾರು ಇಲ್ಲ ಅಂಬೋದನ್ನು ತಿಳಿಸ್ತಾ ಇದ್ದಾನೆ ಅರ್ಜುನ. ಯಾವ ಅಧಿಕಾರಿ ಈ ಮಹಿಮೆ ಪ್ರಾಮಾಣಿಕವನ್ನು ಇದ್ದು ನನ್ನ ಸರ್ವೋತ್ತಮ ಅಂತಿಕೊಂಡು ಉಪಾಸನೆ ಮಾಡ್ತಾ ಇದ್ದಾನೋ ಅವನು ಸಕಲ ಶಾಸ್ತ್ರ ಸಾರಗಳು ತಿಳಿದಂಗೆ. ನಾನೇನು ಹೇಳಿದ್ದಲ್ಲ ಈ ವಿಚಾರವನ್ನು ತಿಳ್ಕೊಂಡು ಯಾರು ಉಪಾಸನೆ ಮಾಡ್ತಾ ಇದ್ದಾರೋ ಅವರು ಎಲ್ಲ ಶಾಸ್ತ್ರ ತಿಳಿದಂಗೆ ಅಂತ ಅಂತ ತಿಳ್ಕೊಂಡು ಎಲ್ಲಿ ಬೇಕಾದ್ರೆ ನೋಡ್ಕೋ, ಹರಿಯೇ ಸರ್ವೋತ್ತಮ, ವಾಯುದೇ ಜೀವೋತ್ತಮನು, ಜಗತ್ತು ಸತ್ಯ. ನಾವು ಇದೇ ವಿಚಾರ ಹೊರತು ಬೇರೆ ವಿಚಾರ ಹೇಳಬಾರದು, ಹೇಳೋಂಗಿಲ್ಲ ಅಂದರೆ ಸತ್ಯ ತಿಳಿದಂಗೆ ಅಂತ ಹೇಳ್ತಾರೆ. ಅದಕ್ಕಿಂತ ಇಂಥ ರಹಸ್ಯವ ಇದು ಗುಖ್ಯತಮ ಶಾಸ್ತ್ರಂ, ಈ ರೀತಿಯಾಗಿ ಗುಖ್ಯವಾಗಿರ್ತಕ್ಕಂಥ ಪ್ರಮೇಯ ನನ್ನಿಂದ ಹೇಳಲ್ಪಟ್ಟಿದೆ ನಿನಗೆ, ನಾನು ನಿಂಗೆ ಹೇಳಿದ್ದೇನೆ, ಇದನ್ನು ನೀನು ತಿಳ್ಕೊಂಡು ಅಪರಜ್ಞಾನಿಯೋ ಮುಕ್ತನೂ ಆಗು, ಅಪರಜ್ಞಾನಿಯಾಗಿ ಮುಕ್ತಿಯನ್ನು ಹೊಂದು ಅಂತ ದೇವರು ಹೇಳ್ಬಿಡ್ತಾ ಇದ್ದಾರೆ. ಹೇಳಿ ಕೊನೆಯದಾಗಿ ಇದು ತುಂಬ ಇದೆ. ಧಾತಾ ಪುರಸ್ತಾತ್ ಯಮುದಾಜಹಾರ ಶಕ್ರ ಪ್ರವಿದ್ವಾನ್ ಪ್ರತಿಶಸ್ತದಸ್ರಃ ತಮೇವಂ ವಿದ್ವಾನ್ ಮೃತಃ ಭವತಿ ನಾನ್ಯ ಪಂಥಾಯನಾಯ ವಿದ್ಯತೆ. ಇಲ್ಲಿ ಸರ್ವಜ್ಞನಾಗಿರ್ತಕ್ಕಂತಹ, ನಿತ್ಯ ನೂತನಾಗಿರ್ತಕ್ಕಂತಹ, ಅತ್ಯಂತ ಸೂಕ್ಷ್ಮನಾಗಿರ್ತಕ್ಕಂತಹ, ಇಡೀ ಸಮಗ್ರ ವಿಶ್ವದ ವಿಶ್ವಕ್ಕೆ ನಿಯಾಮಕನಾಗಿರ್ತಕ್ಕಂತಹ, ಎಲ್ಲವನ್ನೂ ಧಾರಣ ಮಾಡತಕ್ಕಂತಹ ಆ ಮಹಿಮನ ಮಹಾಮಹಿಮನಾಗಿರ್ತಕ್ಕಂತಹ, ಸೂರ್ಯನಿಗಿಂತಲೂ ಪ್ರಕಾಶಮಾನವಾಗಿರ್ತಕ್ಕಂತಹ ಪ್ರಕಾಶ ಕಿರಣ ಪ್ರಕಾಶಮಾನಾಗಿರ್ತಕ್ಕಂತಹ ಭಗವಂತನನ್ನು ಯಾವ ಜೀವರು ತಿಳ್ಕೊತಾ ಇದ್ದಾರೋ ಅವರು ಪ್ರಕೃತಿ ಪ್ರಕಾ ಪ್ರಕೃತ್ಯತೀತ ಅನುಗ್ರಹದಿಂದ ಅದೇನು ಎಲ್ಲ ಬಂಧನಗಳನ್ನು ಬಿಂದುಗೊಳ್ತಾ ಇದ್ದಾರೆ. ಯಾರು ಈ ರೀತಿಯಾಗಿ ಭಗವಂತನನ್ನು ಸ್ಮರಣೆ ಮಾಡ್ತಾ ಇದ್ದಾರೋ ಅವರು ಪ್ರಕೃತಿ ಬಂಧನ ಕಳಿಸಿಕೊಂಡು ಶ್ರೇಷ್ಠ ಮೋಕ್ಷವನ್ನು ಕಲಿತು ಹೋಗ್ತಾ ಇದ್ದಾರೆ ಎಂಬ ವಿಚಾರವನ್ನು ತಿಳಿಸಿಬಿಟ್ಟು ಕೊನೆಯಲ್ಲಿ ಆನಂದ ತೀರ್ಥ ಮುನಿನ ವ್ಯಾಸವಾಕ್ಯ ಸಮುದ್ರತಿ ಸದಾಚಾರಸ್ಯ ವಿಷಯೇ ಕೃತ ಸಂಕ್ಷೇಪದ ಶುಭ ಅಂತ ತಿಳಿಸ್ತಾ ಇದ್ದಾರೆ. ಶ್ರೀಮದಾಚಾರ್ಯರು ಈ ಸದಾಚಾರಕ್ಕೆ ಸಂಬಂಧಿಸಿದಂತೆ ವೇದವ್ಯಾಸ ದೇವರ ಮತ್ತು ವೇದಶಾಸ್ತ್ರಗಳ ವಾಕ್ಯವನ್ನು ಈ ಉದಾಹರಣೆ ಮಾಡ್ತಾ ಇದ್ದಾರೆ. ಆಚಾರ್ಯ ಹೇಳ್ತಾ ಇದ್ದಾರೆ, ನಾನು ಮಾಡಿದ್ದಲ್ಲ ಇದು, ನಮ್ಮ ಗುರುಗಳಾದ ವೇದವ್ಯಾಸ ದೇವರು ಮತ್ತು ವೇದಗಳು ಅದರಲ್ಲಿ ಏನು ಹೇಳಿದ ಅಂತ ಹೆಚ್ಚು ನಾವು ಮಾಡಿದ್ದಷ್ಟೇ ಹೊರತು ನನ್ನಿದೆಯಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಸಂಕ್ಷಿಪ್ತವಾಗಿರ್ತಕ್ಕಂತಹ ತುಂಬ ಏನಿಲ್ಲ, ಬರೀ ಮೂವತ್ತೇಳು ಶ್ಲೋಕ ಮಾತ್ರ ಇದೆ. ಸಕಲಾಭೀಷ್ಟವನ್ನು ಕೊಡ್ತಕ್ಕಂಥ ಈ ಕೃತಿ ಶಾಶ್ವತವಾಗಿರ್ತಕ್ಕ ಆನಂದ ಇರ್ತಕ್ಕ ಶಾಸ್ತ್ರ ಅಂತೇಳಿ ಸದಾಚಾರಸ್ಯ ವಿಷಯೇ, ಸದಾಚಾರ ಮಾಡತಕ್ಕಂಥ ವಿಷಯದಲ್ಲಿ ಕೃತ ಮಾಡಲ್ಪಟ್ಟಂತಹ ಸಂಕ್ಷೇಪ ಆಚಾರ್ಯ ಹೇಳ್ತಾ ಇದ್ದಾರೆ. <clears throat> ತುಂಬ ಮಾಡಿಲ್ಲ ನಾನು, ಸಂಕ್ಷೇಪತಃ ಅಂತ ಹೇಳ್ತಾ ಇದ್ದಾರೆ, ಮಾಡಿ ಶುಭ. ಹಾಗಾಗಿ ಸಂಕ್ಷೇಪವಾಗಿರ್ತಕ್ಕಂಥ ಸಕಲಾಭೀಷ್ಟಕವಾಗಿರ್ತಕ್ಕಂಥ ಈ ಕೃತಿ ಶಾಶ್ವತವಾದ ಆನಂದವನ್ನು ನೀಡ್ತಾ ಇದೆ ಎಂಬುದನ್ನು ನಾನೇ ಮಾಡಿದ್ದು ಅಂತ ಹೇಳ್ತಾ ಇದ್ದಾರೆ. ಆನಂದ ತೀರ್ಥ ಮುನಿನ, ಆನಂದ ತೀರ್ಥ ಅಂತ ಹೆಸರುಕೊಂಡಿರ್ತಕ್ಕಂಥ ನಾನು ಮಾಡಿರ್ತಕ್ಕಂಥ ಈ ಕೃತಿಯನ್ನು ಅರ್ಪಣೆ ಮಾಡ್ತಾ ಇದ್ದೇನೆ ಅಂಥೇಳಿ ಕೊನೆಯದಾಗಿ ಅಶೇಷ ಕಲ್ಯಾಣ ಗುಣ ನಿತ್ಯಾನುಭವ ಸತ್ತನು ಅಶೇಷ ದೋಷರಹಿತ ಪ್ರಿಯತಾಂ ಪುರುಷೋತ್ತಮ ಎಂಬ ಕೊನೆಯದಲ್ಲಿ ಆಚಾರ್ಯ ಹೇಳ್ತಾ ಇದ್ದಾರೆ.
ಅನಂತ ಕಲ್ಯಾಣ ಗುಣ ಪರಿಪೂರ್ಣ ಆಗಿರ್ತಕ್ಕಂತಹ, ಕೆಲವರು ಎಂಟೇ ಗುಣ ಅಂತ ಹೇಳ್ತಾರೆ, ಗುಣಗಳೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅದನ್ನು ಮೀರಿ ಶ್ರೀಮದಾಚಾರ್ಯ ಹೇಳಿರ್ತಕ್ಕಂಥದ್ದು ಭಗವಂತ ಅನಂತಾನಂತ ಕಲ್ಯಾಣ ಗುಣಪೂರ್ಣನಾಗಿದ್ದಾನೆ, ದೋಷ ದೂರನಾಗಿದ್ದಾನೆ ಅಂಥೇಳಿ ವಿಷಯ ತಿಳಿಸಲಿಕ್ಕೆ, ಮತ್ತು ನಿರ್ಮಲ ದೇಹವುಳ್ಳವನಾಗಿದ್ದಾನೆ, ಸಂಪದ್ಭರಿತನಾಗಿದ್ದಾನೆ, ಸ್ವಾತಂತ್ರ್ಯ ಅನ್ನತಕ್ಕಂಥದ್ದೇ ಹೊರತು ಪಾರತಂತ್ರ್ಯ ಎಂಬುದು ಅವನಿಗಿಲ್ಲ. ಯಾವ ದೋಷ ಇಲ್ಲ, ಪಾರತಂತ್ರ್ಯ ದೋಷ ಯಾವ ಥರದ ದೋಷನೂ ಅವನಲ್ಲಿ ಇಲ್ಲ. ಮತ್ತು ರಮಾಬ್ರಹ್ಮಾದಿದೇವರಿಗಿಂತ ಉತ್ತಮನಾಗಿದ್ದಾನೆ ಅಂತ ಭಗವಂತ ನಮ್ಮ ಮೇಲೆ ಪ್ರೀತನಾಗಲಿ. ಪ್ರಿಯತಾಂ ಪುರುಷೋತ್ತಮ, ಪುರುಷರಲ್ಲಿ ಉತ್ತಮ ಪುರುಷೋತ್ತಮ. ಯಾರವನು? ಎಲ್ಲ ದೇವತೆಯನ್ನು ಪುರುಷರಂತ ಇಟ್ಕೊಂಡಾಗ ಅವನು ಭಗವಂತ ಪುರುಷೋತ್ತಮನಾಗ್ತಾ ಇದ್ದಾನೆ. ಅಂಥ ಪುರುಷೋತ್ತಮ ನನ್ನ ಮೇಲೆ ಅದು ಪ್ರೀತನಾಗಲಿ ಅಂತ ಹೇಳಿ ಸಕಲ ಕರ್ಮಗಳನ್ನು ಭಗವಂತ ಪ್ರೀತಿಗಾಗಿ ಮಾ ಪ್ರೀತಿ ಭಗವಂತನ ಪ್ರೀತಿಗೋಸ್ಕರವಾಗಿ ಮಾಡಿ ಸಮರ್ಪಣೆ ಮಾಡಬೇಕೆಂಬ ಮಹತ್ವಪೂರ್ಣವಾಗಿರ್ತಕ್ಕಂಥ ಈ ಶಾಸ್ತ್ರಸಾರವಾದ ಈ ಸಂದೇಶವನ್ನು ಈ ಕೃತಿಯ ಮೂಲಕ ಪ್ರಚುರಪಡಿಸಿರ್ತಕ್ಕಂತಹ ವಾಯುದೇವರು ಯಾರು ಅವತಾರ ಆಗಿರ್ತಕ್ಕಂಥ ಶ್ರೀಮದಾಚಾರ್ಯರು. ಅವರೆಂಥವರು? ಏಕಾಂತ ಭಕ್ತರು. ಏಕಾಂತ ಭಕ್ತರಾಗಿರ್ತಕ್ಕಂತಹ ಶ್ರೀಮನ್ ಮಧ್ವಾಚಾರ್ಯರು ನಾರಾಯಣನ ಪ್ರೀತಿಯನ್ನು ಪ್ರಾರ್ಥನೆ ಮಾಡಿ ಕೃತಿಯನ್ನು ಭಗವಂತನಿಗೆ ಅರ್ಪಣೆ ಮಾಡ್ತಾ ಇದ್ದಾರೆ ಅನ್ನೋಲ್ಲಿಗೆ ಈ ಸದಾಚಾರ ಸ್ಮೃತಿಯನ್ನು ಇದು ಶ್ರೀಮದಾಂತಿರ ಭಗವತ್ಪಾದಾಚಾರ್ಯ ವಿರಚಿತ ಸದಾಚಾರ ಸ್ಮೃತಿ ಸಮಾಪ್ತ ಅಂತಕ್ಕಂಥ ವಿಚಾರವನ್ನು ನನಗೆ ಐದು ದಶಮಿಯಿಂದ ಆರಂಭ ಮಾಡಿರ್ತಕ್ಕಂಥದ್ದು. ಇವತ್ತಿಗೆ ಅದು ಮಂಗಳ ರೂಪವಾಗಿ ಬರ್ತಾ ಇದೆ. ಹೇಳಿ ತುಂಬ ಇದೆ, ಆದರೆ ಯಾವ್ದು ಹೇಳಬೇಕು ಯಾವ್ದು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಆದರೂ ಕೂಡ ಗೀತೆಯನ್ನು ಬೇರೆ, ಬರೀ ಅದನ್ನೇ ಹೇಳಿದರೆ ಬೇರೆ ಇತ್ತು, ಗೀತೆಯನ್ನು ನೋಡ್ಕೋಬೇಕು, ಗೀತಾನು ಸೇರಿಸಬೇಕು, ಗೀತಾ ಪರ್ಯಾಯ ಆದ್ದರಿಂದ. ಹಾಗಾಗಿ ಅಂಥ ಸ ಸ ಸದಾಚಾರ ಸ್ಮೃತಿಯಲ್ಲಿ ಗೀತೆ ಅನ್ನತಕ್ಕಂಥ ವಿಚಾರವಾಗಿ ನನಗೆ ತಿಳಿದ ಮಟ್ಟಿಗೆ ತಿಳಿದಷ್ಟು ನಾನು ಮಂಡಿಸಿದ್ದೇನೆ. ಇದರಲ್ಲಿ ಏನಾದರೂ ಒಳ್ಳೆಯ ಗುಣಗಳಿದ್ದರೆ ಅದೆಲ್ಲವೂ ಕೂಡ ದೊಡ್ಡವರಾಗಿರ್ತಕ್ಕ ವಿದ್ಯಾಮಾನ್ಯ ತೀರ್ಥರ ಅಂತರ್ಯವಾಗಿ ಭಗವಂತನಿಗೆ ಅರ್ಪಣೆ ಮಾಡ್ತಾ ಇದ್ದೀನಿ. ಏನಾದರೂ ದೋಷ ಇದ್ದರೆ ನಂದು ಅಂತ ತಿಳ್ಕೊಂಡು ಹೇಳಿ ಅದನ್ನು ಕ್ಷಮೆ ಕೇಳ್ತಾ ಇದ್ದೀನಿ. ಹೇಳಿ ಇಂಥ ಸರ್ವಮೂಲ ಗ್ರಂಥಗಳು ಶ್ರೀಮದ್ ಆಚಾರ ಮಾಡಿರ್ತಕ್ಕಂಥದ್ದನ್ನು ನಾವು ಪ್ರತಿನಿತ್ಯದಲ್ಲಿ ಕೂಡ ನಾವು ಪಾರಾಯಣ ಮಾಡಬೇಕು ಅಂತಿರ್ತಕ್ಕಂಥ. ಒಂದು ದಿವಸ ಮಾತ್ರ ಪರ್ಯಾಯ ಇದೆ, ಒಂದು ದಿವಸ ನೀವು ಮಾಡಿಬಿಡಿ ಆಚಾರ್ಯ ಅಂತಲ್ಲ, ಪ್ರತಿನಿತ್ಯದಲ್ಲಿ ಸರ್ವಮೂಲ, ಸುಧಾ ಮತ್ತು ಸುಮಧ್ವಜ ಅಂತಕ್ಕಂಥ ನಿತ್ಯದಲ್ಲಿ ಮಾಡಬೇಕು ಅಂತೇಳಿ. ಹಾಗಾಗಿ ಈ ಸರ್ವಮೂಲ ಗ್ರಂಥಗಳನ್ನು ಪ್ರತಿಯೊಬ್ಬರು ಕೂಡ ಮಾಡ್ತೀವೋ ಬಿಡ್ತೀವೋ ಮನೆಯಲ್ಲಿ ಇಟ್ಕೋಬೇಕು. ಮಧ್ವಾಚಾರ ಅಂದರೆ ಬೇರೆ ಅಲ್ಲ, ಸರ್ವಮೂಲ ಅಂದರೆ ಬೇರೆ ಅಲ್ಲ. ಅದನ್ನು ರೂಪಮನ್ಯ ದಿವಧನ್ಯಮಾತ್ಮನಃ ಅಂತೇಳಿ ಸೂತ್ರ ಭಾಷ್ಯಕ್ಕೆ ಹೇಳಿದ್ದಾರೆ ಆಚಾರ್ಯರು. ಹಾಗಾಗಿ ಆ ಭಾಷ್ಯ ಮೇಲೆ ಒಂದೇ ಕೃತಿ ಅಲ್ಲ ಆಚಾರ್ಯ, ಮೂವತ್ತೇಳು ಕೃತಿನೂ ಹೌದು. ಮೂವತ್ತೇಳು ಕೃತಿ ಆಗಿರ್ತಕ್ಕಂಥದ್ದು ಒಂದೇ, ಮಧ್ವಾಚಾರ್ಯರು ಒಂದೇ. ಅಂಥ ಶ್ರೇಷ್ಠ ಆಗಿರ್ತಕ್ಕಂಥ ಮಧ್ವ, ನಾವು ಮನೆಯಲ್ಲಿ ಮಧ್ವಾಚಾರ್ಯ ಪೂಜೆ ಮಾಡ್ತಾ ಇದ್ದೀವಿ ಅಂತ ಅರ್ಥ. ನಮ್ಮ ನೋಡ್ಲಿಕ್ಕೆ ಸಿಗ್ತಾ ಇಲ್ಲ ಅಂದಮೇಲೆ ಗ್ರಂಥದಲ್ಲಿ ಇದ್ದಾರೆ ಅವರು, ಅವರೇ ಮಾಡಿರ್ತಕ್ಕಂಥದ್ದು. ಅಂಥ ಗ್ರಂಥವನ್ನು ಮಾಡಲಿಕ್ಕೆ ಆದಷ್ಟು ತಿಳ್ಕೊಂಡು ಪಾರಾಯಣ ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು. ಆಗಿಲ್ಲ ಅಂದರೆ ಅಟ್ಲೀಸ್ಟು ಮಧ್ವಾಚಾರ್ಯ ಬರೆದ ಗ್ರಂಥಗಳನ್ನು ದೇವರ ಪಕ್ಕದಲ್ಲಿ ಬಲಕ್ಕೆ, ದೇವರ ಬಲಕ್ಕೆ ಇಟ್ಟು ಅದೊಂದು ಭಗವಂತನ ಪ್ರತೀಕ, ಭಗವಂತ ಅಂತ ಮಾಡಿ ಅಲ್ಲಿ ಆ ವಾಯುದೇವರಿದ್ದಾರೆ, ಭಗವಂತಿದ್ದಾನೆ, ವಾಯುದೇವರಿದ್ದಾರೆ ಅಂತೇಳಿ ನಾವು ಸನ್ನಿಹಿತರಾಗಿ ಮಂಗಳಾರತಿ ಮಾಡುವಾಗ ಒಮ್ಮೆ ಭಗವಂತನಿಗೆ ಮಾಡಿ, ಎರಡನೇ ಸತಿ ಮಾಡುವಾಗ ವಾಯುದೇವರು ಮಾಡುವಾಗ ಅಲ್ಲೂ ಕೂಡ ಮಾಡಬೇಕು ಅಂತ. ಹಾಗಾಗಿ ಇದನ್ನು ನಮ್ಮ ಮಾವ ಎಲ್ಲರಿಗೂ ಕೂಡ ಒತ್ತಿ ಒತ್ತಿ ಹೇಳ್ತಾ ಇದ್ದಾರೆ ಮಾಡಬೇಕು ಅಂತೇಳಿ. ಹಾಗೆ ಪತಿ ಸ್ವಾಮಿ ಕೂಡ ಮೊನ್ನೆ ಬಂದಾಗ ತಿಳಿಸಿದರು, ಸ್ವಾಮಿ ಇದಾಗಬೇಕು ಅಂತೇಳಿ. ತಕ್ಷಣದಲ್ಲಿ ನಾನು ಮಾಡ್ತೀನಿ ಅಂತೇಳಿ ಮೊನ್ನೆ ಅವರು ಶುರು ಗೀತಾ ಪುಸ್ತಕ ಇಟ್ಟು ಮಧ್ಯದಲ್ಲಿ ಆ ಸರ್ವಮೂಲವನ್ನು ಇಟ್ಟದ್ದು ನಮ್ಮ ಮಾವ ಹೇಳಿದ್ದಕ್ಕೆ ಅದನ್ನು ಮಾಡಿದರು. ಸ್ವಾಮಿಗಳು ಮಾಡ್ತಾರೆ ಪಾಪ, ಅವ್ರದ್ದೊಂದು ಉದ್ದೇಶ ಅದು ನಡಿಬೇಕು ಅಂತೇಳಿ, ಪ್ರತ್ಯೇಕವಾಗಿ ಆಗಬೇಕು ಅಂತೇಳಿ. ಯಾಕೆ ಆಚಾರ ಸನ್ನಿಧಾನ, ಆಚಾರ್ಯರೇ ಪ್ರತಿಷ್ಠಾ ಮಾಡಿರ್ತಕ್ಕಂಥ ಕೃಷ್ಣದೇವರು, ಅಲ್ಲಿ ಪ್ರಾಣದೇವರು, ಹೀಗೆಲ್ಲ ಅಲ್ಲಿ ಇರುವಾಗ ಅದು ಒಂದು ಕೂಡ ಆಚಾರ್ಯ ಪೂಜೆ ಅಂತ ನಡಿಬೇಕು ಅನ್ನೋದನ್ನ ಅವ್ರು ಸಂಕಲ್ಪ ಮಾಡ್ಕೊಂಡು ಪ್ರತಿಯೊಬ್ಬರಿಗೆ ಹೇಳ್ತಿದ್ರು ಅವರು. ಇವರು ಮಾಡೇ ತೋರಿಸ್ಬಿಟ್ರು. ಮತ್ತು ಮೊನ್ನೆ ಬ್ರಹ್ಮೋತ್ಸವ ನಾವು ಸೇವೆ ಮಾಡಿಸಿದಾಗ ಅದರಲ್ಲಿ ಸರ್ವಮೂಲವನ್ನು ಇಟ್ಕೊಂಡು ಎಳೆದದ್ದಾಯಿತು ನಾವು. ಹಾಗಾಗಿ ಸರ್ವಮೂಲ ಅನ್ನತಕ್ಕಂಥದ್ದು ಪ್ರತಿಯೊಬ್ಬರು ಕೂಡ ಮಾಡಬೇಕಾದಂಥ ಕರ್ತವ್ಯ. ಈ ಪ್ರತಿ ಸಂಸ್ಥೆ ಮಾಡಿದರೂ ಮುಗೀತು ಅಂತಲ್ಲ, ಮುಂದಿನ ಪರ್ಯಾಯದವರು ಕೂಡ ಸರ್ವಮೂಲವನ್ನು, ಯಾಕಂದರೆ ಶ್ರೀಮದಾಚಾರ್ಯ ಗ್ರಂಥದ್ದು, ನಮ್ಮ ಗ್ರಂಥಗಳಲ್ಲ, ಆ ಗ್ರಂಥವನ್ನು ಎಲ್ಲರೂ ಕೂಡ ಮಾಡಬೇಕು. ಅದು ವಿಶಿಷ್ಟ ರೀತಿಯಲ್ಲಿ ಪೂಜಾದಿಗಳು ವಿಶೇಷವಾಗಿ ಸ್ವಾಮಿಗಳ ಪ್ರದಕ್ಷಿಣೆ ಬರುವಾಗ ಅದಕ್ಕೊಂದು ಪ್ರತ್ಯೇಕವಾಗಿ ಓ ಹೀಗೆ ಪ್ರತಿ ಸ್ವಾಮಿ ಮಾಡ್ತಾ ಇದ್ದಾರೆ, ಹೀಗೆ ಅವರು ಎಲ್ಲರೂ ಕೂಡ ಮಾಡಬೇಕು ಅನ್ನೋದನ್ನು ಕಳೆಕಳೆಯಿಂದ ನಮ್ಮ ಮಾವ ತಿಳಿಸಿದ್ದಾರೆ. ಹಾಗಾಗಿ ಎಲ್ಲರೂ ಮಾಡಬೇಕು ಎಂಬುದನ್ನು ವಿಚಾರವನ್ನು ತಿಳಿಸಿಬಿಟ್ಟು ಆ ಸರ್ವಮೂಲ ಗ್ರಂಥದ ಪ್ರತಿಪಾದ್ಯರಾಗಿರ್ತಕ್ಕಂಥ ಭಗವಂತ, ಅದು ಮಾಡಿರ್ತಕ್ಕಂಥ ಶ್ರೀಮದಾಚಾರ್ಯರು, ಹಾಗೆ ಹರಿವಾಯು ಗುರುಗಳು ಎಲ್ಲರ ಮೇಲೂ ಕೂಡ ಅನುಗ್ರಹ ಮಾಡಲಿ ಅಂತಕೊಂಡು ಹೇಳಿ ಈ ಸಂದರ್ಭದಲ್ಲಿ ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ಶ್ರೀಕೃಷ್ಣಾರ್ಪಣ ಮಸ್ತು. ಹರೇ ನಮಃ. ಯಸ್ಸರ್ವಗುಣ ಸಂಪೂರ್ಣ ಸರ್ವದೋಷವರ್ಜಿತಃ ಪ್ರಿಯತಾಂ ಪ್ರೀತೇವಾಲಂ ವಿಷ್ಣುರ್ಮೇ ಪರಮಸ್ರತ. ಶ್ರೀಕೃಷ್ಣಾರ್ಪಣಮಸ್ತು.
ಮಠದ ಅವರಿಗೆ ಸುಧೀಂದ್ರ ತೀರ್ಥರ ಆರಾಧನಾ ಪರ್ವದಿನದಲ್ಲೇ ಮಂಗಳ ಕಾರ್ಯಕ್ರಮ ಅವರದ್ದು ನಡೆದದ್ದು ಒಂದು ವಿಶೇಷ ಅಂತ ಹೇಳ್ತಾ ಅವರಿಗೆ ಶ್ರೀಕೃಷ್ಣ ಮಠದ ಪರವಾಗಿ ಎಲ್ಲ ಕೇಳುಗರ ಪರವಾಗಿ ನಮಸ್ಕಾರ ಪೂರ್ವಕವಾದ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಅರ್ಪಣೆ ಮಾಡ್ತಾ ಮತ್ತೆ ನಾಳೆ ಸೇರೋಣ. ಶ್ರೀಕೃಷ್ಣ ಅರ್ಪಣ ಮಸ್ತು.